Hi, hello, good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ ನಾನು ಸಿಕ್ಸ್ ತರ್ಟಿಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮಾರ್ನಿಂಗಲ್ಲಿ. ಏನಕ್ಕಪ್ಪ ಅಂತಂದರೆ ನಾನು ಸುನಿಲ್ ಇಬ್ಬರು ರೆಡಿಯಾಗಿ ರೈಲ್ವೆ ಸ್ಟೇಷನ್ಗೆ ಬಂದು ಟ್ರೈನ್ ಹತ್ತಿದ್ದೀವಿ. ಈಗ ಸಿಕ್ಸ್ ಫಾರ್ಟಿ ಫೈವ್ಗೆ ಟ್ರೈನ್ ಮೂವ್ ಆಗುತ್ತೆ. ಮೂವ್ ಆಗ್ತಾ ಆಗ್ತಾ ಹಾಗೆ ಸುನಿಲ್ ಕೂಡ ಮಲ್ಕೊಬಿಟ್ರು, ನನಗೂ ನಿದ್ದೆ ಬಂತು. ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ ನಾವು, ಒಂದು ಪ್ರಮೋಷನ್ ಇದೆ. ಆ ಪ್ರಮೋಷನ್ಗೋಸ್ಕರ ಸುನಿಲ್ನ ಫಾರ್ the first time ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಸಲ ಎಲ್ಲ ಪ್ರಮೋಷನ್ ಇದ್ದಾಗ ಡ್ಯಾಡಿ ಮಮ್ಮಿ ಹಿಂಗೆ ಕರ್ಕೋಗ್ತಿದ್ದೆ. ಸುನಿಲ್ ಅವ್ರ ಜೊತೆ ಹೋಗುವಂಥ ಅವಕಾಶ ನನಗೆ ಸಿಕ್ಕೇ ಇರಲಿಲ್ಲ. ಬಟ್ ಈ ಸಲ ಎಷ್ಟು ಸ್ಪೆಷಲ್ ಅಂತ ಅಂದರೆ ಶೂಟ್ಗೆ, ಪ್ರಮೋಷನ್ಗೆ ಎಲ್ಲ ಕಡೆನೂ ಸುನಿಲ್ ಅವ್ರನ್ನ ಕರ್ಕೊಂಡು ಹೋಗಿದ್ದೀನಿ. ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ನಾನು ಅನ್ಕೋತಾ ಇದ್ದೆ ಸುನಿಲ್ ಅವ್ರ ಜೊತೆ ಹೋಗಬೇಕು, ಪ್ರಮೋಷನ್ಸ್ ಎಲ್ಲ ಬಂದಾಗ ನಾನು ಬ್ಯಾಂಗ್ಳೂರು ಅಲ್ಲಿ ಇಲ್ಲಿ ಬಂದರೆ ರಿಜೆಕ್ಟ್ ಮಾಡಿಬಿಡ್ತಾ ಇದ್ದೆ, ಒಬ್ಬಳೇ ಹೋಗ್ಬೇಕಲ್ಲ ಅಂತ. ಬಟ್ ಇವಾಗ ಖುಷಿ ಆಯಿತು.
ಸೊ ಎಸ್, ರೈಲ್ವೆ ಸ್ಟೇಷನ್ಗೆ ಬಂದ್ವಿ, ಬ್ಯಾಂಗ್ಳೂರ್ ರೈಲ್ವೆ ಸ್ಟೇಷನ್ಗೆ. ಇವಾಗ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಮ್ಮ ಲೊಕೇಶನ್ನ ರೀಚ್ ಆಗಬೇಕು. ಮೆಟ್ರೋದಲ್ಲಿ ಹೋಗ್ಬೇಕು, ತುಂಬ ದೂರನೇ ಇದೆ ಅಲ್ವಾ?
ಯಾ.
ಏ, ಈ ಸಲ ಎಲ್ಲ ಅಲ್ಲಿಂದ ಬರ್ತಾಯಿದ್ವಿ, ಈ ಸಲ ಏನ್ ಇಲ್ಲಿಂದ ಬಂದಿದ್ದೀವಿ.
ಮತ್ತೆ ಎರಡು ಕಡೆ ಇದು ಇದೆಯಲ್ಲ ಡಿಫ್ರೆಂಟ್ ಆಗಿರೋ ಅಂದ್ರೆ ರೈಲ್ವೆ ಸ್ಟೇಷನ್ ಮುಂಭಾಗನೇ ಟ್ರೈನಲ್ಲಿ ನಾಷ್ಟ ಮಾಡೋದು, ಊಟ ಎಲ್ಲ.
ಹ್ಞೂ ಟ್ರೈನಲ್ಲಿ ಬ್ರೇಕ್ಫಾಸ್ಟ್ ಮಾಡೋ ಆಸೆ ನನ್ನ ಗಂಡನಿಗೆ, ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಬೆಂಗಳೂರು.
This is railway station, <laughs> sorry train ಥರನೇ ಹಲ್ದಿರಾಮ್ ರೆಸ್ಟೋರೆಂಟ್. ಬನ್ನಿ ಒಳಗಡೆ ಎಂಟರ್.
ಏನು ಆರ್ಡರ್ ಮಾಡೋಣ ಶೈಲು?
ನೋಡ್ತಾ ಇದ್ದೀನಿ,
ಏನೋ ಒಂಥರ ಲಕ್ಸುರಿಯಸ್ ಫೀಲ್ ಕೊಡ್ತಿದೆ ಅಂತಲೇ ಹೇಳ್ಬೋದು, ಒಂಥರ ಫೈವ್ ಸ್ಟಾರ್ ಹೋಟೆಲ್ ಥರ. ಸೂಪರ್ ಹಲ್ದಿರಾಮ್ ರೆಸ್ಟೋರೆಂಟ್. ನೀವು ಬಂದರೆ ವಿಸಿಟ್ ಮಾಡಿ, ಪಕ್ಕಾ ರೈಲ್ವೆ ಸ್ಟೇಷನ್ ಮುಂಭಾಗನೇ ಇದೆ, ಸಕ್ಕತ್ತಾಗಿದೆ ಅಂತಲೂ ಹೈಜನ್ ಆಗ್ಬೋದು ನೀಟಾಗಿ.
ಚೆನ್ನಾಗಿದೆ.
ಪ್ರತಿಯೊಂದು ಒಳ್ಳೆ ಮೇಂಟೆನೆನ್ಸ್ ನೋಡಿ, ಖುಷಿ ಆಗುತ್ತೆ ಕಾಫಿ ಅದು. ಲೈಕ್ ಟ್ರೈನ್ ಬೋಗಿನ ಉಪಯೋಗಿಸಿ ಈ ಥರನೂ ಕೂಡ ಮಾಡ್ಬೋದು ಅಂತ ಇದೆ ಫಸ್ಟ್. ಇದು ಚೆನ್ನಾಗಿದೆ ಅಂತ. ವಾವ್.
ಆ್ಯಂಡ್ ಈ ರೆಸ್ಟೋರೆಂಟ್ ಹೆಂಗೆ ಅಂತಂದರೆ ಫುಲ್ ಹೈಜೀನ್ ಆಗಿರುತ್ತೆ. ಇನ್ನೊಂದೇನು ಅಂತ ಅಂದರೆ ನಾವು ಲೋಕಲಲ್ಲಿ ಹೆಂಗೆ ತಿಂತೀವಿ ಫುಡ್ಡು ಅದೇ ಇಷ್ಟ ಆಗೋದು ನಮಗೆ ಇಲ್ಲಿಗಿಂತ. ಅಂದರೆ ಒಂಥರ ಡಿಫ್ರೆಂಟಾಗಿ ನಾವು ನಾರ್ತ್ ಕಡೆ ಹೋಗ್ಬಿಟ್ಟು ದೋಸೆ ತಿಂದರೆ ಹೆಂಗೆ ಫೀಲ್ ಆಗುತ್ತೆ ಅಲ್ವಾ, ಹಾಗೆ ಅನಿಸೋದು. ಬಟ್ ಫುಡ್ ಕಾಸ್ಟ್ಲಿ ತುಂಬಾ.
ಒನ್ ಟೈಮ್ ಟ್ರೈ ಮಾಡಬೇಕು ಅಂತ ಲಾಸ್ಟ್ ಟೈಮು ಬ್ಯಾಂಗ್ಳೂರಿಗೆ ಬಂದಾಗ ಅನ್ಕೋತಾ ಇದ್ವಿ, ಇದು ಟ್ರೈನ್ ಥರನೇ ಇದೆಯಲ್ಲ ಈ ರೆಸ್ಟೋರೆಂಟು, ಟ್ರೈ ಮಾಡಬೇಕು ಅಂತ. ಸೊ ಫೈನಲಿ ಟ್ರೈ ಮಾಡಿದ್ವಿ.
ಆ್ಯಂಡ್ ಸುನೀಲ್ ಅವರ ಸೆಟ್ ದೋಸೆ ಬಂತು ನೋಡಿ. ಸೇಮ್ ಟ್ರೈನಲ್ಲಿ ಹೆಂಗೆ ಸರ್ವ್ ಮಾಡ್ತಾರಲ್ವಾ, ಹಾಗೆ ಇದೆ ಅಲ್ವಾ? Plates, tray, okay comfortable. ನಮ್ಮಿಬ್ರದ್ದು set dosa ಸ್ವಲ್ಪ ಕಾಸ್ಟ್ಲಿ ಅಷ್ಟೇ. ಟೇಸ್ಟ್ ಹೆಂಗಿದೆ?
ಸೂಪರ್.
ಚೆನ್ನಾದ? Nice. Three three types of ಇದೆ. ಒಂದು ಸಾಂಬಾರು ಚಟ್ನಿ ಇದೆ ಅಂತ, ಅದು ಟೊಮೆಟೊ ಚಟ್ನಿ ಏನೋ.
ಹ್ಞೂ, ಅದು ಚಟ್ನಿ.
ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇರೋದು, ಫುಲ್ ಟ್ರೈನ್ ಥರನೇ ಇದೆ. ಹಲ್ದಿರಾಮ್ ರೆಸ್ಟೋರೆಂಟ್ ಅಂತ. ಒಳಗಡೆ ಹೋದ್ವಿ ಅಂತಂದರೆ ಸಿಗುತ್ತೆ. ಏನಿಲ್ಲ, ಆನಿಯನ್ ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ, ಇಡ್ಲಿ ಇದೆಲ್ಲ ಸಿಗುತ್ತೆ. ಬೇಕು ಅಂದರೆ ಒಂದು ಟೈಮ್ ಹೋಗಿ ಟ್ರೈ ಮಾಡಿ, ನ್ಯೂ ಎಕ್ಸ್ಪೀರಿಯನ್ಸ್. ಒಳಗಡೆ ಅಂತೂ ಸೇಮ್ ಡಿಟೋ, ನಾವು ಟ್ರೈನಲ್ಲೆಲ್ಲ ಟ್ರಾವೆಲ್ ಮಾಡಿದಾಗ ಹೆಂಗೆ ಫೀಲ್ ಆಗುತ್ತೆ ಅಲ್ವಾ, ಹಾಗೆ ಫೀಲ್ ಆಗುತ್ತೆ. ಚೆನ್ನಾಗಿತ್ತು, ಒಂಥರ ನೈಸ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸುನಿಲ್ಗೇನು ಅಂತ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕಡೆ ಟ್ರೈ ಮಾಡಬೇಕು ಊಟ ಎಲ್ಲ ಅಂತ. ಹೆಂಗಿರುತ್ತೋ ಬಿಡುತ್ತೋ ಅದಕ್ಕಿಂತ ಇಂಟೀರಿಯರ್ ಆಗಿರ್ಬೋದು, ಒಳಗಡೆ ಡಿಸೈನ್ಸ್ ಆಗಿರ್ಬೋದು, ಅದನ್ನು ನೋಡ್ಕೊಂಡು ಅವ್ರು ಊಟ ತಿನ್ನೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ನಾನಿವಾಗ ತಿಂಡಿ ಎಲ್ಲ ಮಾಡಿಕೊಂಡು ಇವಾಗ ಮೆಟ್ರೋದಲ್ಲಿ ಹೋಗಿ ನಾನು ರೆಡಿಯಾಗಿ ಶೂಟ್ ಲೊಕೇಶನ್ನ ರೀಚ್ ಆಗಬೇಕು. ಆಲ್ಮೋಸ್ಟ್ ಇವಾಗ ಟೆನ್ ಓ ಕ್ಲಾಕ್ ಆಗಿಬಿಟ್ಟಿದೆ. ಇನ್ನು ಮೆಟ್ರೋದಲ್ಲಿ ಅಲ್ಲಿಗೆ ಹೋಗಬೇಕು ಅಂತಂದರೆ ಇನ್ನೂ ಒನ್ ಅವರ್ ಬೇಕು. ಲೆವೆನ್ ಲೆವೆನ್ ತರ್ಟಿ ನಾನು ರೀಚ್ ಆಗಬೇಕಂತ ಅನಿಸುತ್ತೆ. ಯಾಕಂದರೆ ಪ್ರಮೋಷನ್ ಇರೋ ಪ್ಲೇಸ್ ಬಂದು ಸ್ವಲ್ಪ ದೂರ, ಹಾಗಾಗಿ ಬೇಗ ಬೇಗ ತಿನ್ಕೊಂಡು ಹೋಗಿ ರೀಚ್ ಆಗಬೇಕು.
We are in ನಮ್ಮ ಮೆಟ್ರೋ.
ಮೆಟ್ರೋದಲ್ಲಿ ಹೋಗಿದ್ದಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ಗೆ ರೀಚ್ ಆಗ್ತೀವಿ. ನಾವೇನಾದರೂ ಕ್ಯಾಬ್ಗೆ ಬುಕ್ ಮಾಡಿದ್ವಿ ಅಂತಂದರೆ ಒಂದು ತ್ರೀ ಅವರ್ಸು ಟ್ರಾಫಿಕ್ ಅದು ಇದು ಅಲ್ಲಿ ಹೋಗೋಕ್ಕೆ ಆಗಲ್ಲ. ಮೆಟ್ರೋ ಇರೋದ್ರಿಂದ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಆ್ಯಂಡ್ ರಶ್ ಕೂಡ ಹಾಗೆ ಇದ್ದಾರೆ.
ಎಷ್ಟು ದೂರ ಅಂತಂದ್ರೆ ಒಂದು ಪ್ರಮೋಷನ್ ಮಾಡಕ್ ಬರ್ತೀವಿ ಅಂತಂದ್ರೆ ಅಷ್ಟು ಈಸಿ ಅಲ್ಲ.
ಫಸ್ಟ್ ಟೈಮ್ ಬೆಂಗಳೂರಿಗೆ ಪ್ರಮೋಷನ್ ಅಂತ ಶೈಲಿ ಕರ್ಕೊಂಡ್ಬಂದಿದ್ದೀನಿ. ಅಕಸ್ಮಾತ್ ಯಾವ ಥರ ಅನಿಸ್ತಿದೆ ಅಂದರೆ, ಎಕ್ಸ್ಪೀರಿಯನ್ಸ್ ಅಂದರೆ ಆಯ್ತು ಸೂಪರ್ ಅಂತ ಹೇಳ್ಬೋದು.
ಸುನೀಲ್ ಕರ್ಕೊಂಡ್ ಬಂದಿದ್ದಾರೆ.
ಅಕಸ್ಮಾತ್ ಇಂಥ ಅವಕಾಶನ ಎಲ್ಲಿ ಮಿಸ್ ಮಾಡ್ಕೊತೀವಿ ಅನ್ಕೊಂಡಿದ್ರೆ, ಬಟ್ ಎಲ್ಲ ರೀತಿಯಲ್ಲೂ ಕೂಡ ಈ ಸತಿ ಫುಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ಪ್ರಮೋಷನ್ಸಿಗೆ ಬಂದಿದ್ದಾರೆ, ಶೂಟಿಗೆ ಬಂದಿದ್ದಾರೆ, ಮೇಕಪ್ ಶೂಟಿಗೆ ಬಂದಿದ್ದಾರೆ.
ಅನ್ಬಿಲಿಬೇಬಲ್ ಮೇಕಪ್
ಮೇಕಪ್ಪಿಗೆ ನಾನು ಮಾಡೋದಕ್ಕೆ ಕರ್ಕೊಂಡು ಹೋಗಿದ್ದೀನಿ. ಆದರೂ ಮೆಜೆಸ್ಟಿಕಲ್ಲಿ ಹತ್ತಿದ್ದು ಮೆಟ್ರೋ, ಲಾಸ್ಟ್ ಸ್ಟಾಪಲ್ಲಿ ಇಳಿದು ಇವಾಗ ಇಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಹೇಳ್ತೀರಾ ನಿಮ್ಗೇನು ದುಡ್ಡು ಬರುತ್ತೆ ಪ್ರಮೋಷನ್ ಮಾಡ್ತೀರಾ ಅಂತ. ಬರೋ ದುಡ್ಡಲ್ಲಿ ಅರ್ಧಕ್ಕರ್ಧ ಟ್ರಾವೆಲಿಂಗೇನೆ ಖರ್ಚು, ಊಟ ತಿಂಡಿ ಅದಕ್ಕೆ ಹೊಂಟೋಗ್ಬಿಟ್ಟಿರುತ್ತೆ.
ಖರ್ಚಿಗೆ ಆಗ್ಬಿಡುತ್ತೆ ಹಿಂಗೆ ಅಲ್ಲಿ ಸುತ್ತಾಡೋದು ಆಗುತ್ತೆ.
ಸೊ ಕಷ್ಟ. ನಮ್ಮ ಮೈಸೂರಂಗಲ್ಲ ಬೆಂಗಳೂರು ತುಂಬಾ ದೊಡ್ಡದು ಅಲ್ವಾ, ಸೊ ಖರ್ಚುನು ಹಂಗೆ ಆಗುತ್ತೆ. ಇವಾಗ ಆಟೋದಲ್ಲಿ ಹೋಗ್ಬೇಕು. ಈ ಕಡೆ ಪಾಪ.
ಬನ್ನಿ, ಇವಾಗ ಕರ್ಕೊಂಡು ಹೋಗ್ತೀನಿ. ಏನು ಪ್ರಮೋಷನ್ ಅಂತ ಪುಟ್ ಪುಟ್ ವೀಡಿಯೋನ ಇದರಲ್ಲೇ ಆ್ಯಡ್ ಮಾಡಿರ್ತೀನಿ. ಕಂಪ್ಲೀಟ್ ಪ್ರಮೋಷನ್ ವೀಡಿಯೋ ನನ್ನ ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ.
ಆ್ಯಂಡ್ ಫೈನಲಿ ಶುಭ್ ಕನ್ವೆನ್ಷನ್ ಹಾಲ್ಗೆ ಬಂದ್ವಿ. ಸೊ ನಾನು ನ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲನೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲಿ ಬರುತ್ತೆ, ಯಾವ ಏರಿಯಾ ಹತ್ರ ಬರುತ್ತೆ ಶುಭ ಕನ್ವೆನ್ಷನ್ ಹಾಲ್ ಎಲ್ಲನೂ. ನಾನು ಮೈಸೂರಲ್ಲಿ ಕೂಡ ಬ್ರ್ಯಾಂಡ್ ಬಟ್ಟೆಗಳ ಪ್ರಮೋಷನ್ಸ್ ಮಾಡಿದ್ದೆ ಅಲ್ವಾ, ಸೇಮ್ ಅದೇ ಥರ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಇಲ್ಲಿ ಅಪ್ ಟು ನೈಂಟಿ ಪರ್ಸೆಂಟ್ವರೆಗೂ ಆಫರ್ಸ್ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಕಮ್ಮಿ ಇದ್ದಾರೆ ಅಲ್ವಾ. ನಾವು ಶೂಟ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಫುಲ್ ಫಿಲ್ ಆಗಿಬಿಟ್ಟಿದ್ರು. ಇನ್ನು ವೆರೈಟೀಸ್ ಆಫ್ ಶೂಸ್ಗಳು, ಪೂಮಾ ಶೂಸು ಎಲ್ಲಾದ್ರ ಮೇಲೂ ಆಫರ್ಸ್ಗಳನ್ನ ಬಿಟ್ಟಿದ್ರು. ಆ್ಯಂಡ್ ಸುನೀಲ್ ನಾನು ಇಬ್ಬರು ಕಂಟೆಂಟ್ ವೀಡಿಯೋ ಮಾಡ್ತಾ ಇದ್ದಿದ್ದರಿಂದ ವೀಡಿಯೋಗಳನ್ನ ಮಾಡ್ಕೋತಾ ಇದ್ದೆ. ಮೆನ್ಸ್ ಜಾಕೆಟ್ ಆಗಿರ್ಬೋದು, ಸ್ವೆಟ್ ಶರ್ಟ್ಸ್ ಆಗಿರ್ಬೋದು, ಆ್ಯಂಡ್ ಮೆನ್ಸ್ ಕುರ್ತಾಸ್ ಆಗಿರ್ಬೋದು. ಈ ಸಲ ಅಂತೂ ಸಖತ್ ಕಲೆಕ್ಷನ್ಸ್ ಇತ್ತು. ಮೆನ್ಸಿಗೆ ಮಾತ್ರ ಅಲ್ಲ, ವುಮೆನ್ಸ್ಗಳಿಗೂ ಕೂಡ ಮತ್ತು ಕಿಡ್ಸ್ ವೇರ್ ಕೂಡ ಸಖತ್ ಕಲೆಕ್ಷನ್ಸ್ ಇತ್ತು. ಇದನ್ನೆಲ್ಲ ರಿವರ್ಸ್ ವೀಡಿಯೋ ಮಾಡಿ ನಾನು ಎಡಿಟ್ ಮಾಡಿ ಹಾಕ್ತೀನಲ್ಲ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಸೊ ವೆಯ್ಟ್ ಮಾಡ್ತಾರೆ ವೀಡಿಯೋಗೋಸ್ಕರ. ನಾನು ಇನ್ನೂ ಎಡಿಟ್ ಮಾಡಿಲ್ಲ, ಫಸ್ಟ್ ಯೂಟ್ಯೂಬ್ಗೆ ಎಡಿಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬ್ಯಾಗ್ಗಳ ಕಲೆಕ್ಷನ್ಸ್ ಕೂಡ ಸಖತ್ತಾಗಿತ್ತು ಅಂತ ಹೇಳ್ಬೋದು. ವೆರೈಟಿ ಆಫ್ ಕಲೆಕ್ಷನ್ಸ್ಗಳಿತ್ತು, ತುಂಬ ಚೆನ್ನಾಗಿತ್ತು. ಮತ್ತು ಸ್ಲಿಪ್ಪರ್ಸ್ಗಳಂತೂ ನಾನು ಯಾವಾಗಲೂ ನೋಡ್ತಾ ಇರ್ತೀನಿ. ಸ್ಲಿಪ್ಪರ್ಸ್ಗಳನ್ನ ಪ್ರಮೋಷನ್ಗೆ ಹೋದಾಗೆಲ್ಲ ತಗೋಬೇಕು ತಗೋಬೇಕು ಅನ್ಕೋತೀನಿ, ಬಟ್ ನನ್ನ ಸೈಜ್ ಸ್ಲಿಪ್ಪರ್ಸ್ ಇಲ್ಲಿ ಸಿಗೋದಿಲ್ಲ. ಅದೇ ಬೇಜಾರಿಗೆ ರಿಟರ್ನ್ ಬಂದುಬಿಡ್ತೀನಿ. ಇವಾಗ ಕಿಡ್ಸ್ ವೇರ್ಗೆ ಬಂದರೆ ಇಲ್ಲಿ ಸಖತ್ತಾಗಿರೋ ಕಿಡ್ಸ್ ವೇರ್ ಅಂದರೆ ಡೈಲಿ ವೇರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇನ್ನು ಪ್ಲಾಜೋ ಪ್ಯಾಂಟ್ಸ್ ಆಗಿರ್ಬೋದು, ನೈಟ್ ಪ್ಯಾಂಟ್ಸ್ ಆಗಿರ್ಬೋದು, ಹುಡುಗಿರಿಗೆ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್, ಅದು ಇಷ್ಟು ಕಮ್ಮಿ ಬೆಲೆಗೆ. ಆ್ಯಂಡ್ ಇದು ಬಂದು ಮೆನ್ಸ್ ಕುರ್ತಾಗಳಲ್ಲೂ ಕಲರ್ಸ್ ಕಲರ್ಸ್ ಇತ್ತು, ವೆರೈಟಿ ಡಿಸೈನ್ಸ್ಗಳಿತ್ತು. ಮತ್ತು ಶರ್ಟ್ಸ್ಗಳು, ವೆರೈಟಿ ಜೀನ್ಸ್ಗಳು, ಎಷ್ಟೆಲ್ಲ ಕಲೆಕ್ಷನ್ಸ್ಗಳಿದ್ದಾವೆ ಅಂತಂದರೆ ಯಾವುದನ್ನು ತಗೊಳ್ಳೋದು ಯಾವುದನ್ನು ಬಿಡೋದು ಅನ್ನೋ ರೀತಿ ಅನ್ನಿಸ್ತಾ ಇರುತ್ತೆ. ಇನ್ನು ಶರ್ಟ್ಸ್ ಎಲ್ಲ ಓಪನ್ನೇ ಆಗಿರಲಿಲ್ಲ, ಬಟ್ ಓಪನ್ ಮಾಡೋದು ಬೇಡ, ಹಾಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಆ್ಯಂಡ್ ಬ್ರ್ಯಾಂಡೆಡ್ ಟೀ ಶರ್ಟ್ಸ್ಗಳು ಕೂಡ ಮಸ್ತಿತ್ತು, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿತ್ತು ಈ ಸಲ. ಆ್ಯಂಡ್ ವೆಸ್ಟರ್ನ್ ಟಾಪ್ಸ್ಗಳು ಕೂಡ ಬಂದಿತ್ತು ಗರ್ಲ್ಸ್ಗೆ, ತುಂಬಾ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿದೆ ಅಲ್ವಾ. ಆ್ಯಂಡ್ ಶಾರ್ಟ್ಸ್ಗಳಂತೂ ಒನ್ ಫಿಫ್ಟಿ ರುಪೀಸ್ಗೆ, ಟೂ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರೋ ಶಾರ್ಟ್ಸ್ ಇತ್ತು ಅಂತಂದರೆ, ಅಂದರೆ ನೈಟ್ ವೇರ್ಸು ನೀವು ಡೈಲಿ ಮನೇಲಿ ಹಾಕೋತೀರಾ ಅಂತಂದರೆ ವೆರಿ ಕಂಫರ್ಟೇಬಲ್ ಶಾರ್ಟ್ಸ್ಗಳು ಅಂತ ಹೇಳ್ಬೋದು ಇವನ್ನೆಲ್ಲ. ಇದರಲ್ಲಿ ಒಂದೇ ಅಲ್ಲ, ನೂರಾರು ಥರ ಕಲೆಕ್ಷನ್ಸ್ಗಳಿತ್ತು ಶಾರ್ಟ್ಸಲ್ಲಿ. ಸುನೀಲ್ ಇದು ಬೇಡ, ಅದು ನೋಡು, ಅದು ಬೇಡ, ಇದು ನೋಡು ಅಂದ್ಕೊಂಡು ನನಗೆ repeat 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 videos ಮಾಡಿಸ್ತಾ ಇದ್ರಲ್ಲ, ಸೊ ಅದೇ ವೀಡಿಯೋಸ್ನ ನಾನು ಪ್ಲೇ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇನ್ನು ಲೇಡೀಸ್ ಜೀನ್ಸ್ಗೆ ಬಂದ್ವಿ ಅಂತಂದರೆ
ಆ್ಯಂಕಲ್ ಜೀನ್ಸ್ ಆಗಿರ್ಬೋದು, ಶಾರ್ಟ್ ಜೀನ್ಸ್ ಎಲ್ಲ ಕೂಡ ಅವೈಲಬಲ್ ಇತ್ತು. ಅಂದರೆ ಕ್ವಾಲಿಟಿ ವೈಸು ನಾನು ಈ ಸಲ ನೋಡಿದ್ದಕ್ಕೂ ಈ ಸಲ ನೋಡಿದ್ದಕ್ಕೂ ತುಂಬಾ ಚೆನ್ನಾಗಿರೋ ಕ್ವಾಲಿಟಿ ಬಟ್ಟೆಗಳು ಇಲ್ಲಿ ಬಂದಿದ್ದೇವೆ. ಇನ್ನು ಸಿಂಪಲ್ ಸ್ಯಾರಿಗಳಂತೂ ಬರೀ ಇನ್ನೂರೈವತ್ತು ರೂಪಾಯಿಗೆ ಎಷ್ಟು ಸಖತ್ತಾಗಿರೋ ಸಿಂಪಲ್ ಸ್ಯಾರಿ. ಅಂದರೆ ಡೈಲಿ ನಾವು ಸ್ಯಾರಿ ವೇರ್ ಮಾಡ್ತೀವಿ ಅಂತಾರಲ್ಲ ಸಿಂಪಲ್ ಸ್ಯಾರಿಗಳನ್ನ ಮನೆಯಲ್ಲೂ, ಅವ್ರಿಗೆಲ್ಲ ಮಸ್ತು. ನಾನೀಗ ವೇರ್ ಮಾ ಹಾಕೊಂಡಿದ್ದೀನಲ್ಲ, ಅದಂತೂ ಸಖತ್ತಾಗಿದೆ. ಆ್ಯಂಡ್ ಗರ್ಲ್ಸ್ ಸ್ವೆಟ್ ಶರ್ಟ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಕರ ಸಖತ್ತು ಕಲರ್ ಕಲರಾಗಿ ಕಲರ್ಫುಲ್ ಆಗಿತ್ತು. ಆ್ಯಂಡ್ ವೀಡಿಯೋನ ಎಂಡ್ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ಸುನಿಲ್ಗೆ ಒಂದು ಕಂಟೆಂಟ್ನ ಕೊಟ್ಟಿದ್ದೆ ನಾನು. ಆ ಕಂಟೆಂಟ್ನ ಕ್ಲಿಯರ್ ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲನೂ ಅದ್ರೊಳಗಡೆ ತುಂಬ್ಕೋತಾ ಇದ್ದಾರೆ ಪಕ್ಕ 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 ಅಂದ್ಕೊಂಡು.
ಸೊ ಶೂಟ್ ಎಲ್ಲ ಮುಗೀತು. ನಾನು ಬಂದಿದ್ದು ಇಲ್ಲೇನೆ. ಎಕ್ಸಿಬಿಷನ್ ನಡೀತಾ ಇದೆ ಕ್ಲಾಸ್ದು. ಸೊ ಅಲ್ಲಿ ninety percent up to ninety percent discount ನಡೀತಾ ಇದೆ. ನಾರ್ಮಲ್ ನಾನು ಮೈಸೂರಲ್ಲಿ ಏನು ಶೂಟ್ ಮಾಡಿದೆ ಅಲ್ವಾ, ಹಾಗೇನೆ ಬೆಂಗಳೂರಲ್ಲಂತೂ ನಡೀತಾನೆ ಇರುತ್ತೆ ಶೂಟ್ಸ್ಗಳು. ಸೊ ಸುನಿಲ್ ಜೊತೆ ಬಂದಿದ್ದು ಖುಷಿ ಆಯಿತು ನನಗೆ. ಅವ್ರು ಕಾಲಲ್ಲಿ ಬಿಸಿ ಆಗಿಬಿಟ್ಟಿದ್ದಾರೆ, ಮಾತಾಡ್ಸೋಣ ಅಂತ ಅಂದರೆ. ನಾನು ಎಲ್ಲ ಡೀಟೇಲ್ಸ್ನ ಹಾಕಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಕ್ಲಿಯರ್ ಆಗಿ ಅಡ್ರೆಸ್ ಎಲ್ಲಿ ಬರೋದು ಏನು ಅಂತೆಲ್ಲ. ವಿಸಿಟ್ ಮಾಡಿ, ಬ್ಯಾಂಗ್ಳೂರ ಅವರಾಗಿದ್ರೆ ವಿಸಿಟ್ ಮಾಡಿ ತಪ್ಪದೆ. ಸೊ ಸುನಿಲ್ ಅವರೇ, ಹೇಗೆ ಅನ್ನಿಸ್ತು ಶೂಟ್?
ಶೂಟ ಸಖತ್ತಾಗಿತ್ತು ಅನ್ಬೋದು. ಫಸ್ಟ್ ಎಕ್ಸ್ಪೀರಿಯನ್ಸು ಏನೋ ಒಂಥರ ಚೆನ್ನಾಗಿದೆ ಒಂಥರ, ಎಲ್ಲ ರೀತಿ ನೋಡ್ತಾ ಇದ್ರೆ.
ಸುನಿಲ್ ಅವರು
ಹ್ಮ್ ನಿನ್ ಜೊತೆ ಇರೋದೇ ಒಂಥರ ಖುಷಿ ಕಣೆ, ಇನ್ನೇನಂತ ಹೇಳೋದು.
ಎಸ್, ಏನೋ ಒಂಥರ ನನಗೂ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಸುನಿಲ್ ಇದ್ದಾಗ ಶೂಟ್ಸ್ ಎಲ್ಲ ಹೋಗ್ತಿರ್ಲಿಲ್ಲ. ಆ ಈ ತರ ಆಪರ್ಚುನಿಟಿ ಈ ಸಲನೇ ಸಿಕ್ಕಿರೋದು, ತುಂಬಾ ಆಪರ್ಚುನಿಟಿಗಳು. ಸೊ ಸುನಿಲ್ಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಶೂಟಲ್ಲಿ ಹೆಂಗ್ ಮಾಡ್ತಾಳೆ ಇವಳು, ಬ್ಯಾಕ್ ಕ್ಯಾಮ್ರಾದವ್ರು ಎಷ್ಟ್ ಸಲ ಫೋಕಸ್ ಮಾಡ್ತಾರೆ, ಎಷ್ಟ್ ಸಲ ಆಫ್ ಮಾಡಿಸ್ತಾಳೆ, ಎಲ್ಲ ಎಕ್ಸ್ಪೀರಿಯನ್ಸ್ ಆಯ್ತು ಅಲ್ವಾ? ಸೊ ಇನ್ಸ್ಟಾಗ್ರಾಮಲ್ಲಿ ನೋಡಿ ಕಂಟೆಂಟ್ ವಿಡಿಯೋ ಮಾಡಿದೀವಿ ಶೂಟ್ದು, ಚೆನ್ನಾಗಿದೆ.
ಯಾ ಯಾ ಯಾ
ಹೋಗೋಣ ಇವಾಗ, ಟ್ರೈನಿಗೆ ಲೇಟ್ ಆಗುತ್ತೆ, ಬೇಗ ಬೇಗ ಹೋಗ್ಬೇಕು.
ಅಲ್ಲಿಂದ ಡೈರೆಕ್ಟು ನಾವು ಮೆಜೆಸ್ಟಿಕ್ಕಿಗೆ ಬಂದ್ವಿ. ಮೆಜೆಸ್ಟಿಕಲ್ಲಿ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಟ್ರೈನು ಟು ಫಾರ್ಟಿ ಫೈವ್ಗೇನೋ ಇದೆ. ನಾವು already one one forty five ಆಗಿದೆ, ಇನ್ನೂ ಒನ್ ಅವರ್ ವೆಯ್ಟ್ ಮಾಡೋದು ಯಾಕೆ, ಬೇಗ ಮನೆಗೆ ಹೋಗೋಣ, ಬುಜ್ಜಿ ಮಮ್ಮಿ ಎಲ್ಲ ವೆಯ್ಟ್ ಮಾಡ್ತಿರ್ತಾರೆ ಅಂದ್ಬಿಟ್ಟು ಇಲ್ಲಿ ರೆಸ್ಟೋರೆಂಟಿಗೆ ಬಂದ್ವಿ. ಫುಡ್ ಹೆಂಗಿದೆಯೋ ಹಾಗೆ ಪ್ರೈಸ್ ಕೂಡ ಇದೆ, ಬಟ್ ಅಲ್ಟಿಮೇಟ್ ಟೇಸ್ಟ್ ಅಂತ ಹೇಳ್ಬೋದು. ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಇಲ್ಲಿ ಅವರೇ ಸರ್ವ್ ಮಾಡಿಕೊಡ್ತಾರೆ. ನೀವೇ ಸೆಲ್ಫ್ ಸರ್ವ್ ಮಾಡಿ ಮಾಡ್ಕೋತೀವಿ ಅಂತಂದರೂ ಬಿಡೋದಿಲ್ಲ, ನಾವೇ ಸರ್ವ್ ಮಾಡ್ತೀವಿ ಅಂದ್ಬಿಟ್ಟು ಸರ್ವ್ ಮಾಡ್ತಾರೆ. ಸುನೀಲ್ ಅವರು ನೂಡಲ್ಸ್ ಮತ್ತು ಗೋಬಿ ಮಂಚೂರಿ ತೊಗೊಂಡಿದ್ರು. ನಾನು ಬೇಡ ಅಂತಂದರು ನನಗೂ ಹಾಕಿದ್ರು. ನಾನು ಕರ್ಡ್ ರೈಸ್ ಹೇಳಿದ್ದೆ, ಕರ್ಡ್ ರೈಸ್ ಬರೋದಿನ್ನ ಸ್ವಲ್ಪ ಟೈಮ್ ಆಗುತ್ತೆ. ಸೊ ಹಾಗಾಗಿ ಇಬ್ಬರು ಶೇರ್ ಮಾಡ್ಕೊಂಡು ಇದನ್ನು ತಿಂತಾ ಇರೋಣ, ಕರ್ಡ್ ರೈಸ್ ಬಂದಮೇಲೆ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಅಂದರೆ ಕರ್ಡ್ ರೈಸ್ ನಾನು ಸ್ವಲ್ಪನೇ ಹೇಳಿದ್ದು, ಪುಟಾಣಿ ಬೌಲಲ್ಲಿ ಕೊಡ್ತಿದ್ರು. ಚೆನ್ನಾಗಿತ್ತು ಒಂಥರ ಫುಡ್ಡೆಲ್ಲ ಚೆನ್ನಾಗಿತ್ತು. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಸಿಕ್ಕಿದ್ರು ಇಲ್ಲಿ, ಇಲ್ಲೇ ವರ್ಕ್ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಅದೇನೋ ಒಂಥರ ಖುಷಿ ಆಯಿತು ಅವ್ರು ಬಂದು ಮಾತಾಡಿಸಿದ್ದು, ಅಂದರೆ ಇಲ್ಲಿರೋರು ಐಡೆಂಟಿಫೈ ಮಾಡಿ ಮಾತಾಡಿದ್ರಲ್ಲ ಅಂತ.
ಆ್ಯಂಡ್ ಫೈನಲಿ ರೀಚ್ ಆದ್ವಿಯಪ್ಪ ನಮ್ಮ ಮೈಸೂರಿಗೆ. ಸೋನೆ ಆಗ್ತಾ ಇತ್ತು, ಮಳೆ ಬರ್ದೋಕ್ಕೆ ಶುರು ಆಗ್ತಾ ಇತ್ತು. ನಮ್ಮ ಮೈಸೂರು ವೆದರೇ ವೆದರು, ಏನೋ ಒಂಥರ ಚೆನ್ನಾಗಂತ ಅನಿಸುತ್ತೆ. ನಮ್ಮ ಊರಿಗೆ ಬಂದಮೇಲೆ ಫೀಲೇ ಬೇರೆ ಥರ ಅಂತ ಅನಿಸುತ್ತೆ. ಮನೆಗೆ ಬಂದರೆ ಬುಜ್ಜಿ ಅಂತೂ ತಿಂಡಿ ತಂದಿದ್ಯಾ, ತಿಂಡಿ ತಂದಿದ್ಯಾ, ಅವ್ನಿಗಷ್ಟು ತರಿಸ್ತಿದ್ದೀನಿ ಕೇಳ್ತಾ ಇದ್ದ. ಆ್ಯಂಡ್ ನಮ್ಮ ಚಿಕ್ಕ ಮಾವ ಬಂದಿದ್ದರು, ಅಂದರೆ ಸುನಿಲ್ ಅವರ ಚಿಕ್ಕಪ್ಪ ಬಂದಿದ್ದರು. ಹಾಗಾಗಿ ನಾನ್ ವೆಜ್ ರೆಸಿಪಿ ಮಾಡಿದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. Bye bye, take care.